ನಮಸ್ಕಾರ ವೀಕ್ಷಕರೇ, Indian public newsಗೆ ಸ್ವಾಗತ ಸುಸ್ವಾಗತ. ಹುಕ್ಕೇರಿ ತಾಲೂಕು ಜಿಲ್ಲಾ ಬೆಳಗಾವ್ ಹಿಡಕಲ್ ಗ್ರಾಮದಲ್ಲಿ ಶ್ರೀ ಶಿವಲಿಂಗೇಶ್ವರ ದೇವಸ್ಥಾನದ ಕಾರ್ತಿಕ ಮಾಸ ದೀಪೋತ್ಸವ ಪೂಜೆ ಸಕಲ ಭಕ್ತಾದಿಗಳಿಂದ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಶಿವಲಿಂಗೇಶ್ವರ ಸಕಲ ಭಕ್ತರಿಗೆ ಆಶೀರ್ವದಿಸಲಿ.
Snow Music Studio. Snow Music Studio.
ಹಾಗೆ Indian public news ಜೊತೆ ಬಸವರಾಜ್ ಹಿರೇಮಠ್.
Snow Music Studio. Snow Music Studio.
Shri ಗುರು ಶಿವಲಿಂಗೇಶ್ವರಾಯ ನಮಃ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮ್ ಗ್ರಾಮದ ಶ್ರೀ ಶಿವಲಿಂಗೇಶ್ವರ ದೇವಸ್ಥಾನದ ಕಾರ್ತಿಕೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಳ್ಳಲಾಗಿದೆ. ಸಕಲ ಭಕ್ತಾದಿಗಳು ಬಂದು ಇದು ದೀಪಕ್ಕೆ ಎಣ್ಣೆ ಹಾಕಿ ದೀಪವನ್ನು ಹಚ್ಚಿ ಸದಾ ಎಲ್ಲರಿಗೂ ಶಿವಲಿಂಗೇಶ್ವರ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ, ಹಾಗೆ ಇದೇ ಥರ ಎಲ್ಲ ಭಕ್ತಾದಿಗಳು ಶಿವಲಿಂಗೇಶ್ವರ ಸೇವೆ ಮಾಡಬೇಕಂತ ಕೇಳ್ತೀನಿ.
Snow Music Studio. Snow Music Studio. Snow Music Studio.
ನಿರಂತರ ಸುದ್ದಿಗಾಗಿ Indian public news.